ಸೋಲಿನಲ್ಲೇ ಹುಟ್ಟಿದ ಯಶಸ್ಸು. ಈ ಕತೆ ನಿನ್ನ ಮನಸ್ಸನ್ನ ಕದಲಿಸುತ್ತದೆ. ಒಂದು ಪ್ರಶ್ನೆ, ನೀನ್ ಯಾವತ್ತಾದ್ರೂ ಹೀಗೆ ಯೋಚಿಸಿದೀಯಾ? ನನ್ನಿಂದ ಏನೂ ಆಗಲ್ಲ, ನಾನ್ ಲೇಟ್ ಆಗ್ಬಿಟ್ಟೆ, ನನ್ನ ಜೀವನ ಇಷ್ಟೇನಾ? ಇದೇ ಪ್ರಶ್ನೆಗಳು ಒಂದು ಕಾಲದಲ್ಲಿ ಭಾರತದ ಅತಿದೊಡ್ಡ ಸಾಧಕನನ್ನ ಕಾಡಿದ್ದವು ಗೊತ್ತಾ? ಇದು ಕೇವಲ ಕಥೆಯಲ್ಲ, ನಿನ್ನ ಜೀವನ ಬದಲಾಯಿಸಬಲ್ಲ ಸತ್ಯ ಕತೆ. ಒಂದು ಚಿಕ್ಕ ಊರು, ಸಾಧಾರಣ ಕುಟುಂಬ, ಕೈಯಲ್ಲಿ ಹಣ ಇಲ್ಲ, ಹೃದಯದಲ್ಲಿ ಮಾತ್ರ ದೊಡ್ಡ ಕನಸು. ಅವನ ಹೆಸರು ಧೀರೂಭಾಯಿ ಅಂಬಾನಿ. 16ನೇ ವಯಸ್ಸಿನಲ್ಲಿ ಯಮನ್ಗೆ ಹೋದರು. ಪೆಟ್ರೋಲ್ ಬಂಕಲ್ಲಿ ಕೆಲಸ, ಗಂಟೆಗಟ್ಟಲೆ ನಿಂತು ಕೆಲಸ ಮಾಡೋದು. ಆದರೆ ಒಂದೇ ಕೆಲಸಕ್ಕೆ ಅಂಟಿಕೊಳ್ಳಲಿಲ್ಲ. ಅವನು ಕೇವಲ ಪೆಟ್ರೋಲ್ ಮಾತ್ರ ಮಾರಲಿಲ್ಲ, ಜಗತ್ತನ್ನು ಗಮನಿಸಿದ. ಅವನು ನೋಡಿದ, ಹಣ ಇರೋರು ಹೇಗೆ ಯೋಚಿಸ್ತಾರೆ, ವ್ಯಾಪಾರ ಹೇಗೆ ಮಾಡ್ತಾರೆ, ಅವಕಾಶವನ್ನ ಹೇಗೆ ಬಳಸ್ಕೋತಾರೆ. ಅದೇ ಸಮಯದಲ್ಲಿ ಅವನು ಹೇಳ್ಕೊಂಡ, ನಾನು ಇಲ್ಲಿ ಕೆಲಸಗಾರನಾಗಿ ಬಂದಿದ್ದೀನಿ, ಆದ್ರೆ ಜೀವನ ಪೂರ್ತಿ ಕೆಲಸಗಾರನಾಗಿ ಇರೋದಿಲ್ಲ. ಭಾರತಕ್ಕೆ ವಾಪಸ್ ಬಂದಾಗ ಜೇಬಿನಲ್ಲಿ ಹಣ ಇರಲಿಲ್ಲ, ಆದ್ರೆ ಮನಸ್ಸಿನಲ್ಲಿ ಸ್ಪಷ್ಟ ದೃಷ್ಟಿ ಇತ್ತು, ಗುರಿ ಇತ್ತು. ಸಣ್ಣ ಬಟ್ಟೆ ವ್ಯಾಪಾರ ಶುರು ಮಾಡ್ದ. ಜನ ನಕ್ಕರು, ವ್ಯಾಪಾರ ಎಲ್ರಿಗೂ ಕೈ ಹಿಡಿಯಲ್ಲ ಅಂದ್ರು, ಇದು ಅಸಾಧ್ಯ ಕೂಡ ಅಂದ್ರು. ಆದ್ರೆ ಧೀರುಭಾಯಿ ಒಂದು ಮಾತು ಮಾತ್ರ ನಂಬಿದ್ರು, ರಿಸ್ಕ್ ತೆಗೆದುಕೊಳ್ಳದವನು ಜೀವನದಲ್ಲಿ ದೊಡ್ಡದಾಗಿ ಗೆಲ್ಲಲ್ಲ. ಅವನು ಸೋತ ದಿನಗಳಿದ್ದವು, ಸಾಲಗಳಿದ್ದವು, ನಿಂದನೆಗಳಿದ್ದವು. ಆದ್ರೆ ಅವನು ಯಾವತ್ತೂ ಕೈ ಬಿಡ್ಲಿಲ್ಲ. ಅದೇ ಸಣ್ಣ ವ್ಯಾಪಾರ ಆರಂಭಿಸಿದ್ರು. ಇವತ್ತು ಅದು Reliance ಎಂಪೈರ್. ಧೀರುಭಾಯಿ ಒಬ್ಬ ವ್ಯಾಪಾರಿ ಮಾತ್ರ ಅಲ್ಲ, ಕನಸು ಕಾಣೋದನ್ನ ಹೇಳಿಕೊಟ್ಟಂತಹ ಗುರು ಕೂಡ. ಇಂದು ನೀನು ಶೂನ್ಯದಲ್ಲಿರ್ಬೋದು, ನಿನ್ನ ಪ್ರಯತ್ನ ಯಾರಿಗೂ ಕಾಣದೇ ಇರ್ಬೋದು. ಆದ್ರೆ ನೆನ್ಪಿಟ್ಕೋ, ಇತಿಹಾಸದಲ್ಲಿ ಯಾವ ದೊಡ್ಡ ಸಾಧನೆಯೂ ಸೌಕರ್ಯದಿಂದ ಹುಟ್ಟಿಲ್ಲ. ನಿನ್ನ ಕತೆ ಇನ್ನೂ ಮುಗಿದಿಲ್ಲ, ಇದು ಕೇವಲ ಮಧ್ಯದ ಅಧ್ಯಾಯ. ಕೈ ಬಿಡಬೇಡ, ನೀನು ಮುಂದಿನ ಪ್ರೇರಣೆಯಾಗ್ಬೋದು. ಧೀರೂಭಾಯಿ ಅಂಬಾನಿ ನಮಗೆ ಕಲಿಸಿದ ಪಾಠ ಒಂದೇ, ಕನಸು ಕಾಣೋದು ಅಪರಾಧ ಅಲ್ಲ, ಕನಸಿಗಾಗಿ ಹೋರಾಡದೇ ಇರೋದು ಅಪರಾಧ. ಅವನ ಬಳಿ ಹಣ ಇರಲಿಲ್ಲ, ಪರಿಚಯ ಇರಲಿಲ್ಲ, ಸೌಲಭ್ಯ ಇರಲಿಲ್ಲ. ಆದ್ರೆ ಅವನ ಬಳಿ ಇದ್ದದ್ದು ಒಂದು ಅಸ್ತ್ರ, ಅದು ಧೈರ್ಯ. ಅವನು ಸೋತಾಗ ದೇವರನ್ನು ದೂರ್ಲಿಲ್ಲ, ಅದನ್ನ ಅನುಭವ ಅಂತ ಮುಂದೆ ಸಾಗದ. ಅವನು ಗೆದ್ದಾಗ ಅಹಂಕಾರ ತೋರ್ಲಿಲ್ಲ, ಜನರಿಗೆ ಅವಕಾಶಗಳನ್ನ ಕೊಟ್ಟ. ಇವತ್ತು Reliance ಕಂಪನಿ ಕೇವಲ ಒಂದು ಕಂಪನಿ ಅಲ್ಲ, ಅದೊಂದು ಯೋಚನೆ. ನೀನು ಎಲ್ಲಿ ಹುಟ್ಟಿದ್ಯೋ ಅದು ಮುಖ್ಯ ಅಲ್ಲ, ನೀನು ಎಲ್ಲಿ ನೆಲೆಸಿದ್ಯೋ ಅದು ಮುಖ್ಯ ಅಲ್ಲ, ನೀನು ಎಷ್ಟು ದೊಡ್ಡದಾಗಿ ಯೋಚಿಸ್ತೀಯ ಅದೇ ನಿನ್ನ ಭವಿಷ್ಯ. ಕೈ ಬಿಡಬೇಡ. ಧೀರುಭಾಯಿ ಯಶಸ್ವಿಯಾಗಿದ್ದು ಅದೃಷ್ಟದಿಂದಲ್ಲ, ಅವನ ಧೈರ್ಯದಿಂದ. ನಿನ್ನ ಕನಸು ಏನು? ಒಂದು ಸಾಲಿನಲ್ಲಿ ಕಮೆಂಟ್ ಮಾಡು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.